ಜೀವವಿಮೆ ಈ ಶಬ್ದ ಕೇಳಿದ ತಕ್ಷಣ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಲ್ವಾ? ಆದ್ರೆ ಚಿಂತೆ ಏನೂ ಬೇಡ. ಇವತ್ತು ಡಾಕ್ಟರ್ Sudheendra S G ಅವರು ಸಿದ್ಧಪಡಿಸಿರುವ ತರಬೇತಿ ಸಾಮಗ್ರಿಗಳನ್ನ ಆಧಾರವಾಗಿಟ್ಕೊಂಡು ಲೈಫ್ ಇನ್ಶೂರೆನ್ಸ್ನ ಪ್ರತಿಯೊಂದು ಅಂಶವನ್ನು ತುಂಬಾನೇ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಮೊದ್ಲಿಗೆ ಇದನ್ನ ಕೇವಲ ಒಂದು ಇನ್ಶೂರೆನ್ಸ್ ಪಾಲಿಸಿ ಅಂತ ನೋಡೋದ್ ಬೇಡ. ಅದಕ್ಕಿಂತ ಹೆಚ್ಚಾಗಿ ಒಂದು ವೇಳೆ ನಾವಿಲ್ಲದಿದ್ದಾಗ ನಮ್ಮ ಪ್ರೀತಿಪಾತ್ರರ ಭವಿಷ್ಯ ಹೇಗಿರ್ಬೇಕು, ಅವರು ಆರ್ಥಿಕವಾಗಿ ಸುರಕ್ಷಿತವಾಗಿ ಇರ್ಬೇಕಲ್ವಾ? ಆ ಒಂದು ದೊಡ್ಡ ಪ್ರಶ್ನೆಗೆ ಇದೊಂದು ಭರವಸೆಯ ಉತ್ತರ. ಸರಿ, ಹಾಗಾದ್ರೆ ಈ ಭರವಸೆ ಹೇಗೆ ಕೆಲಸ ಮಾಡುತ್ತೆ ಬನ್ನಿ ನೋಡೋಣ. ಮೊದಲಿಗೆ ಆರ್ಥಿಕ ಭದ್ರತಾ ಜಾಲ ಅಂದ್ರೆ ಏನು ಅಂತ ಶುರು ಮಾಡಿ, ಆಮೇಲೆ ವಿಮಾ ಒಪ್ಪಂದದ ಮೂಲ ವಿಷಯಗಳನ್ನ ತಿಳ್ಕೊಳ್ಳೋಣ. ನಂತರ ನಮ್ಮ ಬೇರೆ ಬೇರೆ ಗುರಿಗಳಿಗೆ ಯಾವೆಲ್ಲ ಪ್ಲಾನ್ಗಳಿವೆ, ಕವರೇಜನ್ನ ನಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಹೇಗೆ ಬದಲಾಯಿಸ್ಕೊಳ್ಬಹುದು, ಮತ್ತೆ ಈ ಪೂರ್ತಿ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಒಂದೊಂದಾಗೆ ನೋಡೋಣ. ಸರಿ, ಹಾಗಾದ್ರೆ ಮೊದಲನೇ ವಿಷಯಕ್ಕೆ ಬರೋಣ. ಜೀವವಿಮೆ ಯಾಕೆ ಬೇಕು, ಅದರ ನಿಜವಾದ ಉದ್ದೇಶ ಏನು, ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇದರ ಮೂಲ ಉದ್ದೇಶ ತುಂಬಾನೇ ಸರಳ. ಅನಿರೀಕ್ಷಿತವಾಗಿ ಏನಾದ್ರೂ ನಡೆದಾಗ ಒಂದು ಕುಟುಂಬದ ಆರ್ಥಿಕ ಭದ್ರತೆಗೆ ಯಾವುದೇ ಪೆಟ್ಟು ಬೀಳ್ಬಾರ್ದು, ಅದನ್ನ ನೋಡ್ಕೊಳ್ಳೋದೇ ಜೀವವಿಮೆ. ಇದು ಕೇವಲ ದುಡ್ಡಿನ ವಿಷಯ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಕಷ್ಟದ ಸಮಯದಲ್ಲಿ ಸಿಗುವ ಒಂದು ದೊಡ್ಡ ಧೈರ್ಯ, ಒಂದು ಭರವಸೆ. ಸರಿ, ಈ ಭರವಸೆ ಆಯ್ತು. ಆದ್ರೆ ಇದನ್ನ ಒಂದು ಕಾನೂನುಬದ್ಧ ಒಪ್ಪಂದದ ರೂಪಕ್ಕೆ ಹೇಗೆ ತರಲಾಗುತ್ತೆ? ಪ್ರತಿಯೊಂದು ಪಾಲಿಸಿಯ ಅಡಿಪಾಯವೇನೋ ಬನ್ನಿ ನೋಡೋಣ. ಈ ಒಪ್ಪಂದ ಇದೇ ನೋಡಿ ಇಡೀ ವ್ಯವಸ್ಥೆಯ ಅಡಿಪಾಯ. ನೋಡೋಕೆ ಕಾಂಪ್ಲೆಕ್ಸ್ ಅನ್ಸಿದ್ರೂ ಇದು ತುಂಬಾ ಸಿಂಪಲ್. ಇದ್ರಲ್ಲಿ ಮುಖ್ಯವಾಗಿ ಮೂರೇ ಮೂರು ಪಿಲ್ಲರ್ಗಳು ಇರೋದು. ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ತುಂಬಾನೇ ಸರಳ. ಮೊದಲಿಗೆ ನಿಯಮಿತವಾಗಿ ಪ್ರೀಮಿಯಂಗಳನ್ನ ಪಾವತಿಸಬೇಕು. ಹೀಗೆ ಮಾಡೋದ್ರಿಂದ ಪಾಲಿಸಿ ಆಕ್ಟಿವ್ ಆಗಿರುತ್ತೆ. ಕೊನೆಗೆ ಅಗತ್ಯ ಬಂದಾಗ ನಾಮಿನಿಗೆ ಅಂದ್ರೆ ಫಲಾನುಭವಿಗೆ ಡೆತ್ ಬೆನಿಫಿಟ್ ಅನ್ನೋ ವಿಮಾ ಮೊತ್ತ ಸಿಗುತ್ತೆ ಅಷ್ಟೇ. ಸರಿ, ಇಲ್ಲಿಂದ ಕಥೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗುತ್ತೆ. ಯಾಕೆ ಗೊತ್ತಾ? ಯಾಕೆಂದ್ರೆ ಎಲ್ಲಾ ಪಾಲಿಸಿಗಳು ಒಂದೇ ಥರ ಇರಲ್ಲ. ನಮ್ಮೆಲ್ಲರ ಜೀವನದ ಗುರಿಗಳು, ಅಗತ್ಯಗಳು ಬೇರೆ ಬೇರೆ ಇರುತ್ತಲ್ವಾ? ಅದಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ರೀತಿಯ ಪ್ಲಾನ್ಗಳನ್ನ ಡಿಸೈನ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಿಗುವ ಎರಡು ಮುಖ್ಯ ಪ್ರಕಾರಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಒಂದು ಸುಲಭ ಉದಾಹರಣೆ ಇದೆ. ಟರ್ಮ್ ಲೈಫ್ ಇನ್ಶೂರೆನ್ಸ್ ಅನ್ನೋದು ಒಂದು ಮನೆನ ಬಾಡಿಗೆಗೆ ತಗೊಂಡ ಹಾಗೆ, ನಿರ್ದಿಷ್ಟ ಅವಧಿಗೆ ರಕ್ಷಣೆ, ಕಡಿಮೆ ಪ್ರೀಮಿಯಂ. ಇನ್ನೊಂದು ಹೋಲ್ ಲೈಫ್ ಇನ್ಶೂರೆನ್ಸ್. ಇದು ಸ್ವಂತ ಮನೆ ಖರೀದಿಸಿದ ಹಾಗೆ, ಜೀವನ ಪೂರ್ತಿ ರಕ್ಷಣೆ ಇರುತ್ತೆ, ಪ್ರೀಮಿಯಂ ಸ್ವಲ್ಪ ಜಾಸ್ತಿ, ಆದ್ರೆ ಕಾಲ ಕಳೆದಂತೆ ಅದಕ್ಕೊಂದು ನಗದು ಮೌಲ್ಯ ಕೂಡ ಬೆಳೆಯುತ್ತಾ ಹೋಗುತ್ತೆ.
ಈ ಎರಡು ಮಾತ್ರವಲ್ಲ, ಇನ್ನೂ ಸ್ಪೆಷಲ್ ಪ್ಲಾನ್ಗಳಿವೆ. ಉದಾಹರಣೆಗೆ ಯುಲಿಪ್ಸ್ ಅಂತ. ಇದು ಇನ್ಶೂರೆನ್ಸ್ ಮತ್ತೆ ಇನ್ವೆಸ್ಟ್ಮೆಂಟ್ ಎರಡರ ಒಂದು ಕಾಂಬೋ ಮೀಲ್ ಇದ್ದ ಹಾಗೆ. ಸಂಪತ್ತು ಸೃಷ್ಟಿ ಮಾಡೋ ಜೊತೆಗೆ ರಕ್ಷಣೆ ಕೂಡ ಸಿಗುತ್ತೆ. ಹಾಗೆಯೇ ಎಂಡೋಮೆಂಟ್ ಪ್ಲಾನ್ಗಳು, ಮಕ್ಕಳ ಭವಿಷ್ಯಕ್ಕಾಗಿ, ಅಂದ್ರೆ ಅವರ ಶಿಕ್ಷಣ ಅಥವಾ ಮದ್ವೆಗಾಗಿ ಹಣ ಕೂಡಿಡಲು ಚೈಲ್ಡ್ ಪ್ಲಾನ್ಗಳು, ಇನ್ನು ನಮ್ಮ ರಿಟೈರ್ಮೆಂಟ್ ಲೈಫ್ ಆರಾಮವಾಗಿರ್ಲಿ ಅಂತ ಪೆನ್ಷನ್ ಪ್ಲಾನ್ಗಳು, ಹೀಗೆ ಪ್ರತಿಯೊಂದು ಗುರಿಗೂ ಒಂದೊಂದು ಯೋಜನೆ ಇದೆ. ಸರಿ, ಒಂದು ಬೇಸಿಕ್ ಪ್ಲಾನ್ ಆಯ್ಕೆ ಮಾಡಿದ ಮೇಲೆ ಕಥೆ ಮುಗೀತು ಅಂತ ಅಲ್ಲ. ಅದನ್ನ ನಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಇನ್ನಷ್ಟು ಕಸ್ಟಮೈಸ್ ಮಾಡ್ಬೋದು. ಹೇಗೆ ಅಂದ್ರೆ ರೈಡರ್ಗಳು ಅನ್ನೋ ಆಡ್ ಆನ್ಗಳ ಮೂಲಕ. ಈ ರೈಡರ್ಗಳು ಅಂದ್ರೆ ನಾವು ಒಂದ್ ಹೊಸ ಕಾರ್ ತಗೊಂಡಾಗ ಅದಕ್ಕೆ ಎಕ್ಸ್ಟ್ರಾ ಫೀಚರ್ ಸೇರಿಸ್ತೀವಲ್ಲ, ಹಾಗೆ. ಉದಾಹರಣೆಗೆ ಆಕಸ್ಮಿಕ ಮರಣಕ್ಕೆ ಹೆಚ್ಚುವರಿ ಕವರ್ ಅಥವಾ ಗಂಭೀರ ಕಾಯಿಲೆಗಳಿಗೆ ರಕ್ಷಣೆ, ಹೀಗೆ ಬೇರೆ ಬೇರೆ ರೈಡರ್ಗಳನ್ನ ನಮ್ಮ ಮೂಲ ಪಾಲಿಸಿಗೆ ಸೇರಿಸ್ಕೊಳ್ಬಹುದು. ಇದ್ರಿಂದ ನಮ್ಮ ಪಾಲಿಸಿ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಓಕೆ, ಇಷ್ಟೆಲ್ಲ ಆಯ್ಕೆಗಳಿವೆ, ಪ್ಲಾನ್ಗಳಿವೆ, ಎಲ್ಲವೂ ಚೆನ್ನಾಗಿದೆ. ಆದ್ರೆ ಈ ಇಡೀ ಸಿಸ್ಟಮ್ ಸರಿಯಾಗಿ ಎಲ್ಲರಿಗೂ ನ್ಯಾಯಯುತವಾಗಿ ಕೆಲಸ ಮಾಡುತ್ತೆ ಅಂತ ಗ್ಯಾರಂಟಿ ಏನು? ಅದನ್ನ ಯಾರು ನೋಡ್ಕೊಳ್ತಾರೆ? ಬನ್ನಿ, ಆ ವ್ಯವಸ್ಥೆಯ ತೆರೆಮರೆಯಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿ ಎಲ್ಲವೂ ಶುರುವಾಗೋದೇ ಕಸ್ಟಮರ್ ಪ್ರೊಫೈಲಿಂಗ್ ಅನ್ನೋ ಪ್ರಾಸೆಸ್ನಿಂದ. ಇದ್ರರ್ಥ ಏನಾದ್ರೂ ಮಾಡಿ ಒಂದು ಪಾಲಿಸಿ ಮಾರಾಟ ಮಾಡೋದಲ್ಲ, ಖಂಡಿತ ಅಲ್ಲ. ಬದಲಾಗಿ ಒಬ್ಬ ವ್ಯಕ್ತಿಯ ಜೀವನದ ಯಾವ ಹಂತದಲ್ಲಿದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಅವರ ಮುಂದಿನ ಗುರಿಗಳೇನು, ಇದೆಲ್ಲವನ್ನೂ ಅರ್ಥ ಮಾಡ್ಕೊಂಡು ಅವರಿಗೆ ಪರ್ಫೆಕ್ಟಾಗಿ ಸರಿಹೊಂದುವ ಪ್ಲಾನ್ ಯಾವುದು ಅಂತ ಹುಡುಕೋದು. ಈ ಇಡೀ ಇನ್ಶೂರೆನ್ಸ್ ಉದ್ಯಮ I R D I ಅನ್ನೋ ನಿಯಂತ್ರಣ ಪ್ರಾಧಿಕಾರದ ಕಟ್ಟುನಿಟ್ಟಿನ ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ಲದಕ್ಕೂ ಒಂದು ಲೆಕ್ಕಾಚಾರ ಇದೆ. ಅಷ್ಟೇ ಅಲ್ಲ, ಸರಿಯಾದ ತರಬೇತಿ ಪಡೆದ ಏಜೆಂಟ್ಗಳು, ಜೊತೆಗೆ ಇವತ್ತಿನ ಡಿಜಿಟಲ್ ಟೂಲ್ಸ್, ಇವೆಲ್ಲವೂ ಸೇರಿ ಈ ಇಡೀ ಪ್ರಕ್ರಿಯೆಯನ್ನ ತುಂಬಾ ಸುಲಭ ಮತ್ತು ಪಾರದರ್ಶಕ ಮಾಡುತ್ತೆ. ಇದ್ರಿಂದ ನಮಗೊಂದು ನಂಬಿಕೆ ಬರುತ್ತೆ. ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಾವು ಕಲಿಯಬೇಕಾದ ಪ್ರಮುಖ ಪಾಠ ಏನು? ಜೀವ ವಿಮೆ ಅನ್ನೋದು ಎಲ್ಲರಿಗೂ ಒಂದೇ ರೀತಿ ಸರಿಹೊಂದುವ one size fits all shirt ಅಲ್ಲ. ಇದು ನಮ್ಮೆಲ್ಲರ ಬೇರೆ ಬೇರೆ ಆರ್ಥಿಕ ಪ್ರಯಾಣಕ್ಕೆ ತಕ್ಕಂತೆ ರೂಪಿಸಬಹುದಾದ ಒಂದು ಫ್ಲೆಕ್ಸಿಬಲ್ ಟೂಲ್. ಈ ಟೂಲನ್ನು ಸರಿಯಾಗಿ ಬಳಸ್ಕೊಳ್ಳೋದ್ರಲ್ಲೇ ಜಾಣತನ ಇರೋದು. ಹಾಗಾಗಿ ಕೊನೆಯದಾಗಿ ನಾವೆಲ್ಲರೂ ಯೋಚಿಸಬೇಕಾದ ಒಂದು ಪ್ರಶ್ನೆ: ನಮ್ಮ ಜೀವನದ ವಿಶಿಷ್ಟ ಪ್ರಯಾಣಕ್ಕೆ, ನಮ್ಮ ಕನಸುಗಳಿಗೆ, ನಮ್ಮ ಕುಟುಂಬದ ಭವಿಷ್ಯಕ್ಕೆ ನಾವು ನಿರ್ಮಿಸುತ್ತಿರುವ ಆರ್ಥಿಕ ಭದ್ರತಾ ಜಾಲ ನಿಜವಾಗಿಯೂ ಸರಿಯಾಗಿದೆಯಾ? ಅದಕ್ಕೆ ತಕ್ಕ ಹಾಗೆ ಇದೆಯಾ? ಯೋಚಿಸಿ.